ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನು ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ 08182268000 ಅಥವಾ 08182223967 ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸಂಪರ್ಕಿಸಿ 08192260111 ಅಥವಾ 08192260333.
ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜದ ವತಿಯಿಂದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಎಲ್ಲರೂ ಚಪ್ಪಾಳೆಯ ಮೂಲಕ.
ಈ ಅಭಿನಂದನೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಯಾರು ಚುನಾಯಿತ ಪ್ರತಿನಿಧಿಗಳು ಅಂದ್ರೆ ನಮ್ಮ ಗ್ರಾಮ ಪಂಚಾಯತ್ನ ಸದಸ್ಯರಿಂದ ಹಿಡಿದು ಚುನಾಯಿತ ಪ್ರತಿನಿಧಿಗಳು ಅಂದ್ರೆ ನಮ್ಮ ಒಟ್ಟಾರೆ ವ್ಯವಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಗಳಿಂದ MP ತನಕ ನಾವು ವೋಟ್ ಹಾಕ್ತೀವಿ. ಆ ಚುನಾಯಿತ ಪ್ರತಿನಿಧಿಗಳನ್ನ ನೀವು ಸನ್ಮಾನವನ್ನ, ಗೌರವವನ್ನ ಕೊಡ್ತಾ ಇದ್ದಾಗ ನನ್ನ ಬಂದಿದ್ದು ನನ್ನ ಸೌಭಾಗ್ಯ ಅನ್ಕೊಂತೀನಿ. ಯಾಕಂದ್ರೆ ನನ್ನ ವೋಟರ್ಸ್ ಬಹಳ ಪ್ರಮುಖವಾಗಿ ನನ್ನ ವೋಟರ್ಸು ಇಲ್ಲಿದ್ದಿದ್ದು. ನಾನು ಲೋಕಲ್ ಬಾಡಿಯಿಂದ ನಾನು ಚುನಾಯಿತನಾಗಿ ಬಂದಿರುವಂಥದ್ದು. ಒಟ್ಟಾರೆ ನಮ್ಮ ವ್ಯವಸ್ಥೆ ಹೆಂಗಿದೆ ಅಂದ್ರೆ ಇಡೀ ದೇಶದಲ್ಲಿ 6 ಕಡೆ ಮಾತ್ರ ವಿಧಾನ ಪರಿಷತ್ ಇರೋದು, 6 ಕಡೆ, 6 ರಾಜ್ಯದಲ್ಲಿ ಮಾತ್ರ ವಿಧಾನ ಪರಿಷತ್ ಇರೋದು. ಆ ವಿಧಾನ ಪರಿಷತ್ತಲ್ಲಿ ಕರ್ನಾಟಕದಲ್ಲಿ ನಾನಾ ರೀತಿಯಾದಂಥ ಈ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ ಬರ್ತಾರೆ, ಟೀಚರ್ ಕಾನ್ಸ್ಟಿಟ್ಯೂನ್ಸಿಯಿಂದ ಬರ್ತಾರೆ, ನಾಮಿನೇಷನ್ ಮಾಡ್ತಾರೆ, ಗವರ್ನರ್ ನಾಮಿನೇಷನ್ ಮಾಡ್ತಾರೆ. ನಮ್ದು 25 ಜನ, 75 ಜನ ಇದೀವಿ ನಾವು ವಿಧಾನ ಪರಿಷತ್ತಲ್ಲಿ. ವಿಧಾನ ಮಂಡಲದಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್, ಅಪ್ಪರ್ ಹೌಸ್ ಅಂತೀವಿ, ಮೇಲ್ಮನೆ ಅಂತೀವಿ. ಅದರೊಳಗಡೆ 25 ಜನ ನಾವು ಲೋಕಲ್ ಬಾಡಿಯಿಂದ ಗೆದ್ದು ಬರ್ತೀವಿ. ಲೋಕಲ್ ಬಾಡಿ ಅಂದ್ರೆ ಸ್ಥಳೀಯ ಸಂಸ್ಥೆಗಳಿಂದ ವೋಟ್ ಹಾಕಿ ನಮಗೆ ಗೆಲ್ಲಿಸ್ತಾರೆ. ಯಾರು ಜನಪ್ರತಿನಿಧಿಗಳು ಆಗಿರ್ತಾರೋ ಅಂದ್ರೆ ಗ್ರಾಮ ಪಂಚಾಯತ್ನಿಂದ ಹಿಡಿದು ಮೆಂಬರ್ ಆಫ್ ಪಾರ್ಲಿಮೆಂಟ್ ತನಕ ಇರ್ತಾರೋ ಅವ್ರುಗಳು ಓಟ್ ಹಾಕ್ತಾರೆ ನಮಗೆ. ಅದ್ರೊಳಗೆ ಮಧುರಾ ಶೇಟ್ ಇರ್ಬೋದು, ಇನ್ನೊಬ್ರು ನಮ್ಮ ಪಂಚಾಯತ್ನ ಮೆಂಬರ್ ಅವರು ಕೂಡ ಇವತ್ತು ಇಲ್ಲಿ ಬಂದಾಗ ಒಟ್ಟಾರೆ ಈ ತರ ಗುರುತಿಸುವಂಥದ್ದನ್ನ ಆಗ್ಬೇಕು. ಬಂಧುಗಳೇ, ನಮಗೆ ಏನಾಗಿದೆ ಅಂದ್ರೆ ಪೊಲಿಟಿಕಲ್ ಅಂದ್ರೆ ಇದು ಅಂತಿದ್ದಂಗೆ, ಫೀಲ್ಡ್ ಅಂತಿದ್ದಂಗೆ, ರಾಜಕೀಯ ರಂಗ ಅಂತಿದ್ದಂಗೆ ಅದೊಂದು ರೀತಿಯಾದಂತ ಕೊನೆಯ ಇದು ಲಾಸ್ಟ್ ರೆಸಾರ್ಟ್ ಅಂತೀವಿ, ಅದು ಆಗ್ಬಾರ್ದು. ನಮ್ಮ ಒಟ್ಟಾರೆ ವ್ಯವಸ್ಥೆಯಲ್ಲಿ ಹೆಂಗಿದೆ ಅಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇದ್ರೆ ಶಾಸಕಾಂಗಕ್ಕೆ ಹೆಚ್ಚು ಒತ್ತನ್ನ ಇರುವಂತಹ ನಮ್ಮ ಸಂವಿಧಾನ, ಅಂದ್ರೆ ಅದಕ್ಕೆ ಇರುವಂತಹ ಶಕ್ತಿ ಬಹಳ ದೊಡ್ಡದಿದೆ ನಮ್ಮ ಭಾರತ ದೇಶದಲ್ಲಿ. ಆದ್ರೆ ನಾವೇನು ಅಂದ್ರೆ ಅದನ್ನು ಕೊನೆಯ ಅಸ್ತ್ರ, ಅಂದ್ರೆ ನಾವೆಲ್ಲೂ ಹೋಗ್ಲಿಲ್ಲ, ಅಲ್ಲಿ ನಾವು ಕೊನೆಗೆ ರಾಜಕೀಯ ರಂಗಕ್ಕೆ ಹೋಗಬೇಕು ಅನ್ನುವಂಥದ್ದಿದೆ. ಯಾಕಂದ್ರೆ ಅವರಿಗೆ ನೀವು ಹೆಚ್ಚು ಆಸಕ್ತಿಯನ್ನ ಬೆಳೆಸಿದ್ರೆ, ಯಾರು ರಾಜಕೀಯ ರಂಗದಲ್ಲಿದ್ದಾರೆ ಮತ್ತು ಇನ್ನೊಂದಷ್ಟು ಜನಕ್ಕೆ ಪ್ರೇರಣೆ ಕೊಟ್ರೆ ಅವಾಗ ಇಡೀ ನಮ್ಮ ವ್ಯವಸ್ಥೆ ಸರಿ ಹೋಗುತ್ತೆ, ನಮ್ಮ ವ್ಯವಸ್ಥೆ ಸರಿ ಹೋಗುತ್ತೆ. ನಾವು ಯಾವಾಗ್ಲೂ ಬೇರೆಯವ್ರ ಮೇಲೆ ಜವಾಬ್ದಾರಿಗಳನ್ನ ಹಾಕುವಂಥದ್ದು ಜಾಸ್ತಿ, ನಾವು ಮಾಡೋದಿಲ್ಲ, ಅವ್ರು ಮಾಡ್ಬೇಕು ಅಂತ. ಯಾವಾಗ ಆ ಜವಾಬ್ದಾರಿಗಳನ್ನ ನಾವು ತಗೊಂತೀವಿ ಅವಾಗ ನಾವು ಈ ಸಮಾಜವನ್ನ ಸರಿ ಮಾಡ್ಲಿಕ್ಕೆ ಆಗುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನೀವು ಗುರುತಿಸಿರುವಂತಹ ಈ ಒಂದು ದಿನ ಅವರಿಗೆ ಒಂದಷ್ಟು ಪ್ರೇರಣೆ ಸಿಗುತ್ತೆ, ನಮ್ಮ ಸಮಾಜ ನಮ್ಮ ಜೊತೆ ಇದೆ, ನಾನು ಇನ್ನೊಂದಷ್ಟು ಸಾಧನೆಯನ್ನ ಮಾಡ್ಬೇಕು. ಯಾಕಂದ್ರೆ ಪ್ರಾಮಾಣಿಕತೆಗೆ ಬಹಳ ಅವಶ್ಯಕತೆ ಇರುವಂತದ್ದು ರಾಜಕೀಯ ರಂಗಕ್ಕೆ ಪ್ರಾಮಾಣಿಕತೆ ಅವಶ್ಯಕತೆ ಇದೆ. ಆ ಪ್ರಾಮಾಣಿಕತೆ ಇದರಿಂದ ಇವತ್ತು 2014ನೇ ಇಸ್ವಿಯಿಂದ 25ನೇ ಇಸ್ವಿ ತನಕ ಆ ಪ್ರಾಮಾಣಿಕ ಪ್ರಯತ್ನದಿಂದ ಇವತ್ತು ಭಾರತ ವಿಶ್ವಗುರು ಆಗ್ಲಿಕ್ಕೆ ಹೋಗ್ತಾ ಇದೆ ಅಂದ್ರೆ ಅದು ಪ್ರಾಮಾಣಿಕತೆ ಇರುವಂತಹ ಒಬ್ಬ ಲೀಡರು ನಮ್ಮ ದೇಶಕ್ಕೆ ಸಿಕ್ಕಿರುವಂತದ್ದು. ಆ ನಿಟ್ಟಿನಲ್ಲಿ ಅವರು ಒಬ್ಬ ರಾಜಕೀಯ ಕ್ಷೇತ್ರದಲ್ಲೇ ಇದ್ದು ಮುಖ್ಯಮಂತ್ರಿಗಳಾಗಿ ಇವತ್ತು ಪ್ರಧಾನಮಂತ್ರಿಗಳಾಗಿರುವಂತದ್ದು. ಹಾಗಾಗಿ ರಾಜಕೀಯ ಕ್ಷೇತ್ರದಲ್ಲಿ ಪ್ರಾಮಾಣಿಕರ ಅವಶ್ಯಕತೆ ಇದೆ. ಆ ಪ್ರಾಮಾಣಿಕರನ್ನ ಗುರುತಿಸುವಂಥದ್ದು ಸಮಾಜದ ಕೆಲಸ ಇದೆ. ಆ ಸಮಾಜದ ದೃಷ್ಟಿಯಿಂದ ಅವರನ್ನ ಬೆಳೆಸಿದ್ರೆ ಖಂಡಿತವಾಗ್ಲೂ ಉತ್ತಮ ಒಂದು ನಮ್ಮ ಊರಾಗುತ್ತೆ, ನಮ್ಮ ವಾರ್ಡ್ ಆಗುತ್ತೆ, ನಮ್ಮ ಊರಾಗುತ್ತೆ, ಆಮೇಲೆ ರಾಜ್ಯ ಆಗುತ್ತೆ, ದೇಶ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಗುರುತಿಸ್ತಾ ಇರುವಂಥದ್ದು ಆ ಪ್ರತಿಭಾ ಪುರಸ್ಕಾರ ಮತ್ತು ಈ ರೀತಿಯಾದಂತಹ ಚುನಾಯಿತ ಪ್ರತಿನಿಧಿಗಳಿಗೆ ನೀವು ಗುರುತಿಸಿರುವಂಥದ್ದು ನಿಜವಾಗ್ಲೂ ತುಂಬಾ ಸಂತೋಷ ಆಗಿದೆ. ಈ ಸಂದರ್ಭಕ್ಕೆ ನಾನು ಬಂದು ನನಗೂ ಸಿಕ್ಕಂತಹ ಗೌರವ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ತಮಗೆಲ್ಲರಿಗೂ ಬರುವಂತ ದಿನಗಳಲ್ಲಿ.